ತಾಲೂಕು ಆರೋಗ್ಯ ಇಲಾಖೆ ಹೊಸದುರ್ಗದ ವತಿಯಿಂದ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಮತ್ತು ಹೊಸದುರ್ಗ ತಾಲೂಕು ಆರೋಗ್ಯ ಇಲಾಖೆ ನೌಕರರ ಸಂಘದ ಕಾರ್ಯಕಾರಿ ಮಂಡಳಿ ಪದಗ್ರಹಣ ಸಮಾರಂಭವು ಹೊಸದುರ್ಗ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ನಡೆಯಿತು.
ಒಂದು ನಿಮಿಷ, ಒಂದು ನಿಮಿಷ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ಶಾಸಕ ಬಿಜಿ ಗೋವಿಂದಪ್ಪ ಅವರು, ಸರ್ಕಾರವು ಪ್ರತಿ ಇಲಾಖೆಗೂ ಕಾರ್ಯಕ್ರಮಗಳನ್ನು ನೀಡಿರುವಂತೆ ಆರೋಗ್ಯ ಇಲಾಖೆಯ ವಿವಿಧ ಕಾರ್ಯಕ್ರಮಗಳನ್ನು ನೀಡಿದೆ. ಈ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದಕ್ಕಾಗಿ ಅದೇ ವಿಷಯಗಳನ್ನು ಒಳಗೊಂಡಂತೆ ಆರೋಗ್ಯ ಇಲಾಖೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿದೆ. ದಿನನಿತ್ಯವೂ ನೀವು ಈ ಕ್ಯಾಲೆಂಡರ್ ಅನ್ನ ನೋಡುವುದರಿಂದ ಇದರ ಮೂಲಕ ಆರೋಗ್ಯ ಇಲಾಖೆಯ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ನಿಮಗೆ ಅನುಕೂಲವಾಗುತ್ತದೆ. ಆರೋಗ್ಯ ಇಲಾಖೆಯಿಂದ ಮನೆ ಮನೆಗೆ ಸೇವೆ ಕೊಡುವಂತಹ ಕರ್ನಾಟಕ ಸರ್ಕಾರದ ಯೋಜನೆ ನಮ್ಮ ಜಿಲ್ಲೆಯಲ್ಲಿ ಶೀಘ್ರದಲ್ಲೇ ಪ್ರಾರಂಭವಾಗುತ್ತದೆ. ಪ್ರತಿ ಮನೆಗಳಿಗೂ ಭೇಟಿ ನೀಡಿ ಬಿಪಿ, ಶುಗರ್ನಂತಹ ಕಾಯಿಲೆಗಳನ್ನು ಪರೀಕ್ಷಿಸಿ ಸ್ಥಳದಲ್ಲೇ ಫಲಿತಾಂಶ ಕೊಟ್ಟು ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡುವಂತಹ ಯೋಜನೆ ಅನುಷ್ಠಾನಗೊಳ್ಳಲಿದೆ ಎಂದು ತಿಳಿಸಿದರು.
ಆರೋಗ್ಯ ಇಲಾಖೆ ಮೂಲಕ ಕ್ಯಾಲೆಂಡರ್ ಬಿಡುಗಡೆ ಮಾಡಿಸಿದ್ದಾರೆ. ಒಂದು ವಿಶೇಷ ಸರ್ಕಾರ ಪ್ರತಿ ಇಲಾಖೆಗೂ ಕೂಡ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತದೆ. ಅದೇ ರೀತಿ ಆರೋಗ್ಯ ಇಲಾಖೆಯು ಕೂಡ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ತಿಂಗಳಲ್ಲಿ ಯಾವ್ಯಾವ ದಿನದಲ್ಲಿ ಅದನ್ನು ಆಚರಣೆಗೆ ತರಬೇಕು, ಯಾವ ದಿನದಲ್ಲಿ ಅನುಷ್ಠಾನ ಮಾಡೋದನ್ನು ಮುಟ್ಟಿಸ್ಬೇಕು ಅಂತಕ್ಕಂಥ ಒಂದು ನಿಗದಿ ದಿನಾಂಕವನ್ನು ಮಾಡಿ ಎಲ್ಲರೂ ಕೂಡ ಗುರಿ ಕೊಟ್ಟಿರ್ತಾರೆ. ಅದೇ ವಿಷಯಗಳನ್ನು ಒಳಗೊಂಡಂತೆ ಒಂದು ಆರೋಗ್ಯ ಇಲಾಖೆಯ ಕ್ಯಾಲೆಂಡರ್ ಬಿಡುಗಡೆ ಮಾಡಿಸಿದರೆ ದಿನನಿತ್ಯಲೂ ಕೂಡ ನೀವು ಈ ಕ್ಯಾಲೆಂಡರ್ನ ನೋಡಿಕೊಂಡು ಇದರ ಮೂಲಕ ನೀವು ದಿನನಿತ್ಯದ ಈ ಆರೋಗ್ಯ ಇಲಾಖೆ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಮನೆ ಮನೆಗೆ ಸೇವೆಯನ್ನು ಕೊಡ್ತಕ್ಕಂಥ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯ ಸೇವೆ ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಪ್ರಾರಂಭ ಆಗ್ತದೆ. ಈ ಮನೆ ಮನೆಗೆ ಕೊಡ್ತಕ್ಕಂಥ ಸೇವೆ ಪ್ರತಿಯೊಬ್ಬರು ಕೂಡ ಅದಕ್ಕೆ ಆದ ಒಂದು ವಿಂಗ್ ತಯಾರು ಮಾಡ್ತಾರೆ. ಅಂದರೆ ಡಿ ಎಚ್ ಎಸ್ ಸಾಹೇಬರು ತಯಾರು ಮಾಡ್ತಾರೆ. ಪ್ರತಿ ಮನೆಗೆ ಹೋಗ್ಬೇಕು ಹೇಳಿದ್ರೆ ಈಗ sugar complaint, B P sudden ಆಗಿ ಒಂದು ಸಡನ್ ಆಗಿ ಹೋಗ್ತಕ್ಕಂಥ ಕಾರ್ಯಕ್ರಮಗಳಿಂದ ಎಲ್ಲವನ್ನು ಕೂಡ ಟೆಸ್ಟ್ ಮಾಡಿ ಸ್ಥಳದಲ್ಲೇ ಅವ್ರಿಗೆ ರಿಸಲ್ಟ್ ಕೊಟ್ಟು ಪ್ರತಿ ಮನೆಗೂ ಕೂಡ ಭೇಟಿ ನೀಡಿ ಆರೋಗ್ಯ ತಪಾಸಣೆ ನಡೆಸಿ ಅವುಗಳಿಂದ ಸೂಕ್ತ ಪರಿಹಾರ, ಸೂಕ್ತ ಚಿಕಿತ್ಸೆ ಕೊಡ್ತಕ್ಕಂಥ ಅವಕಾಶಕ್ಕೆ ನಮ್ಮ ಸರ್ಕಾರ ಈಗ ಒಂದು ವಿನೂತನ ಕಾರ್ಯಕ್ರಮ ಜಾರಿಗೆ ತಂದಿದೆ. ಈಗಾಗಲೇ ಇದನ್ನ ವೀಕ್ಷಣೆ ಮಾಡಲಿಕ್ಕೋಸ್ಕರ ಎರಡು ಜಿಲ್ಲೆಗಳಲ್ಲಿ ಮಾಡಿದ್ರು. ಅದರ ಫಲಿತಾಂಶ ಚೆನ್ನಾಗಿ ಬಂದಿರೋದ್ರಿಂದ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳು ಕೂಡ ಪ್ರಾರಂಭ ಮಾಡಿ ನಿಮ್ಗಿನ್ನೂ ಕೆಲಸದ ಒತ್ತಡ ಜಾಸ್ತಿ ಆಗ್ತದೆ. ಪ್ರತಿ ಮನೆಗೂ ಹೋಗ್ರಿ, ಪ್ರತಿ ಹಳ್ಳಿಗೂ ಹೋಗ್ರಿ, ಎಲ್ಲ ಕಡೆ ಹೋಗಿ ಇದರ ಸೇವೆಯನ್ನು ಎಲ್ಲರಿಗೂ ತಲುಪಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಬಳಿಕ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ರೇಣು ಪ್ರಸಾದ್ ಮಾತನಾಡಿ, ಆರೋಗ್ಯ ಇಲಾಖೆ ಬಿಡುಗಡೆಗೊಳಿಸಿರುವ ಈ ಕ್ಯಾಲೆಂಡರ್ನ ಪ್ರತಿ ಪೇಜ್ನಲ್ಲೂ ಇಲಾಖೆಯ ಎಲ್ಲಾ ಕಾರ್ಯಕ್ರಮಗಳ ಕುರಿತು ಸೂಕ್ತ ಮಾಹಿತಿ ನೀಡಲಾಗಿದೆ. ಪ್ರತಿನಿತ್ಯ ನಾವುಗಳು ಕರ್ತವ್ಯಕ್ಕೆ ತೆರಳುವ ಮುನ್ನ ಈ ಕ್ಯಾಲೆಂಡರ್ ನೋಡಿದ್ರೆ ನಮ್ಮ ಆರೋಗ್ಯ ಇಲಾಖೆಯ ಕೆಲಸ ಕಾರ್ಯಗಳನ್ನು ಇನ್ನೂ ಪರಿಣಾಮಕಾರಿಯಾಗಿ ಮಾಡಲು ಇದು ಸಹಕಾರಿಯಾಗುತ್ತದೆ ಎಂದರು.
ಹೊಸದಾಗಿ ಒಂದು ಆರೋಗ್ಯ ಇಲಾಖೆಯಿಂದ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಆಗಿದೆ. ಇದರಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳ ವಿವರಗಳನ್ನು ಪ್ರತಿ ಪೇಜ್ನಲ್ಲೂ ಸೂಕ್ತವಾಗಿ ತಿಳಿಸಿದ್ದಾರೆ. ಈಗ ನಾವು ಕರ್ತವ್ಯಕ್ಕೆ ಹೋಗ್ಬೇಕಾದ್ರೆ ನಾವು ಕ್ಯಾಲೆಂಡರ್ ನೋಡ್ತಾ ಇರ್ತೀವಿ. ಅವಾಗ ನಮಗೊಂದು ಅರಿವಾಗುತ್ತೆ, ನಾವು ಇವತ್ತು ಯಾವುದು ಕಾರ್ಯಕ್ರಮ, ಯಾವ ಈ ಮಂತಲ್ಲಿ ಯಾವ ಕಾರ್ಯಕ್ರಮ ಇದೆ.
ಅಂತ ಜೊತೆಗೆ ಅದರ ಸೂಕ್ತವಾದ ಮಾಹಿತಿನೂ ಸೂಕ್ಷ್ಮವಾಗಿ ಕೆಲವು ಮಾಹಿತಿಗಳನ್ನು ನೀಡಿದ್ದಾರೆ. ಸೊ ಇದು ನಿಜವಾಗ್ಲೂ ಒಂದು ಒಳ್ಳೆ ಪ್ರಯತ್ನ. ಇದನ್ನು ನೋಡ್ಕೊಂಡು ಹೋದ್ಮೇಲೆ ನಮ್ಮ ಆರೋಗ್ಯ ಇಲಾಖೆಯ ಕೆಲಸ ಕಾರ್ಯಗಳು ಇನ್ನೂ ಪರಿಣಾಮಕಾರಿಯಾಗಿ ಆಗಬೇಕು. ಪ್ರತಿ ತಿಂಗಳು ನಾವು ಏನೇನು ಯಾವ ಯಾವ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಒತ್ತು ಕೊಡಬೇಕು ಅನ್ನೋದು ನಿಮಗೆ ಅದರಿಂದ ಮನದಟ್ಟಾಗುತ್ತೆ. ಜೊತೆಗೆ ಈ ತಿಂಗಳು ನಮಗೆ ಏಳನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಒಂದು ಗೃಹ ಆರೋಗ್ಯ ಕಾರ್ಯಕ್ರಮ ಉದ್ಘಾಟನೆ ಆಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಈ ತಿಂಗಳು ಏಳನೇ ತಾರೀಕು ಟೆಂಟೇಟಿವ್ ಡೇಟ್ ನಿಗದಿಯಾಗಿದೆ. ಅದು ನಮ್ಮ ಸಾಂಕೇತಿಕವಾಗಿ ನಮ್ಮ ಜಿಲ್ಲೆಯಲ್ಲಿ ಕೆಲವು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಮನೆ ಮನೆ ಭೇಟಿ ಕೊಟ್ಟಾಗ ಬಿ ಪಿ, ರಕ್ತದ ಒತ್ತಡ, ಆಮೇಲೆ ಮಧುಮೇಹ ಕಾಯಿಲೆಗಳಿಗೆ ಸಂಬಂಧಪಟ್ಟಂಗೆ ತಿಳ್ಕೊಳ್ಳುವಂಥ ತಿಳಿಸುವಂಥದ್ದು ಸಾರ್ವಜನಿಕರಿಗೆ, ಜೊತೆಗೆ ರಕ್ತ ಪರೀಕ್ಷೆ ಮಾಡುವಂಥದ್ದು ಈ ಒಂದು ಕಾರ್ಯಕ್ರಮದಲ್ಲಿದೆ.
ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಾಘವೇಂದ್ರ ಪ್ರಸಾದ್ ಮಾತನಾಡಿ, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಈ ವಿಶೇಷ ಕ್ಯಾಲೆಂಡರ್ ಬಿಡುಗಡೆಯ ಕನಸು ಇಂದು ನನಸಾಗಿದೆ. ಈ ಕ್ಯಾಲೆಂಡರ್ನ ವಿಶೇಷತೆ ಎಂದರೆ ಎಲ್ಲಾ ಕ್ಯಾಲೆಂಡರ್ಗಳಲ್ಲಿ ವಾರಗಳು, ದಿನಗಳಿದ್ದರೆ ಈ ಆರೋಗ್ಯ ಇಲಾಖೆ ಕ್ಯಾಲೆಂಡರ್ನಲ್ಲಿ ದೈನಂದಿನ ಡೈರಿ ರೀತಿಯಂತೆ ತಯಾರು ಮಾಡಿದ್ದೇವೆ. ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಎಲ್ಲಾ ಕಾರ್ಯಕ್ರಮಗಳು, ದಿನಾಚರಣೆಗಳನ್ನ ಇದರಲ್ಲಿ ನಮೂದು ಮಾಡಿದ್ದೇವೆ. ಇದರಿಂದ ಬಹಳಷ್ಟು ಅನುಕೂಲವಾಗಲಿದೆ ಎಂದರು.
ಆರೋಗ್ಯ ಇಲಾಖೆ ಪ್ರಾರಂಭ ಆದಾಗಿಂದ ಯಾರು ಆರೋಗ್ಯ ಇಲಾಖೆ ಸಂಬಂಧಪಟ್ಟ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾನು ಇಲಾಖೆಗೆ ಸೇರನೆ ಇಪ್ಪತ್ತು ವರ್ಷ ಆಯಿತು. ಸೊ ನಾನೆಲ್ಲೂ ಆರೋಗ್ಯ ಇಲಾಖೆ ಸಂಬಂಧಪಟ್ಟ ಒಂದು ಕ್ಯಾಲೆಂಡರ್ನ ನಾನು ನೋಡಲಿಲ್ಲ. ಆವಾಗ ನಮಗೊಂದು ಯೋಚನೆ ಬಂತು, ಆರೋಗ್ಯ ಇಲಾಖೆ ಒಂದು ಕ್ಯಾಲೆಂಡರ್ನ ನಾವು ಯಾಕೆ ತರಬಾರ್ದು ಅಂತ. ಆ ನಿಟ್ಟಿನಲ್ಲಿ ಇದೊಂದು ಕನಸು ನಮ್ಮ ಮನಸ್ಸಿನಲ್ಲಿ ಮೂಡಿದಾಗ ನಮ್ಮ ಸ್ನೇಹಿತರು ಮತ್ತು ಸಂಘಟನೆಯೊಂದಿಗೆ ಚರ್ಚೆ ಮಾಡಿದಾಗ ಎಲ್ಲ ಕಡೆಯಿಂದ ಸಕಾರಾತ್ಮಕ ನಮಗೆ ಒಂದು ಡಿಸಿಷನ್ ಕೊಟ್ಟರು, ಮಾಡಿ ಒಂದು ಆರೋಗ್ಯ ಇಲಾಖೆ ಕ್ಯಾಲೆಂಡರ್ನ ಮಾಡಬಹುದು, ಎಲ್ಲರಿಗೂ ಒಂದು ಕ್ಯಾಲೆಂಡರ್ ಕೊಡೋಣ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಈ ಒಂದು ಕ್ಯಾಲೆಂಡರ್ನ ತರಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಇದು ಪ್ಲಾನ್ ಆಗಿದ್ದು ಕೇವಲ ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರು ತಾರೀಕು, ಒಂದು ವಾರದಲ್ಲಿ ಹೆಚ್ಚು ಕಡಿಮೆ ಈ ಕ್ಯಾಲೆಂಡರ್ನ ನಾವು ಮಾಡಿಸಿದ್ದೀವಿ. ಈ ಕ್ಯಾಲೆಂಡರ್ ವಿಶೇಷತೆ ಏನಿದೆ ಅಂದ್ರೆ, ಎಲ್ಲ ಕ್ಯಾಲೆಂಡರ್ ನಿಮಗೆ ವಾರ ಇರುತ್ತೆ, ದಿನ ಇರುತ್ತೆ, ರಾಹು ಕಾಲ, ಗುಳಿಕೆ ಕಾಲ, ರಜಾ ದಿನಗಳು ಅವು ಇರುತ್ತವೆ. ಈ ಆರೋಗ್ಯ ಇಲಾಖೆ ಕ್ಯಾಲೆಂಡರ್ ಏನ್ ಮಾಡಿದೀವಿ ಅಂದ್ರೆ, ಸೊ ಒಂದು ದೈನಂದಿನ ಡೈರಿ ತರ ಮಾಡಿದ್ವಿ. ಅಂದ್ರೆ ನಿಮಗೆ ಪ್ರತಿ ಮಂಗಳವಾರ ಸಾರ್ವತ್ರಿಕ ಲಸಿಕಾ ದಿನಾಚರಣೆ ಇದೆ, ಪ್ರತಿ ಗುರುವಾರ ನಿಮಗೆ ಸಾರ್ವತ್ರಿಕ ಲಸಿಕಾ ದಿನಾಚರಣೆ ಇದೆ, ಒಂಬತ್ತನೇ ತಾರೀಕು P M S M A program ಇದೆ, ಇಪ್ಪತ್ನಾಲ್ಕನೇ ತಾರೀಕು E P M S A program ಇದೆ, ಮತ್ತೆ ಸಪೋಸ್ ರಾಷ್ಟ್ರೀಯ ಜಂತುಹುಳು ದಿನಾಚರಣೆ ಇದೆ, ಅದನ್ನು ನಾವು ನಮೂದು ಮಾಡಿದ್ದೀವಿ. ಮಾರ್ಚ್ ಇಪ್ಪತ್ನಾಲ್ಕು ವರ್ಲ್ಡ್ ಟಿ ಬಿ ಡೇ ಇದೆ, ಏಪ್ರಿಲ್ ಏಳು ವರ್ಲ್ಡ್ ಹೆಲ್ತ್ ಡೇ ಇದೆ. ಈ ತರ ಆಯಾ ಒಂದು ಮಾಯೆಯಲ್ಲಿ ಏನೇನು ಇಂಪಾರ್ಟೆಂಟ್ ಹೆಲ್ತ್ ಇವೆಂಟ್ಸ್ ಬರ್ತಾವೋ ಅದನ್ನ ಈ ಒಂದು ಆರೋಗ್ಯ ಆರೋಗ್ಯ ಕ್ಯಾಲೆಂಡರ್ನಲ್ಲಿ ನಮೂದು ಮಾಡಿದ್ದೀವಿ. ಇದರಿಂದ ಸಾಕಷ್ಟು ನಿಮಗೆ ಅನುಕೂಲ ಆಗುತ್ತೆ.
ಇನ್ನು ಈ ಕಾರ್ಯಕ್ರಮದಲ್ಲಿ CHITRADURGA ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಅಭಿನವ್, ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಕೇಶ್, ನಿವೃತ್ತ ಫಾರ್ಮಸಿ ಅಧಿಕಾರಿ ಎಂಆರ್ಸಿ ಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಆಗ್ರೋ ಶಿವಣ್ಣ, ಜಿಲ್ಲಾ ಕೆಡಿಪಿ ಸದಸ್ಯೆ ದೀಪಿಕಾ ಸತೀಶ್, ಬಾಳಿಗೊಂದು ಗುರಿ ಕಾಲೇಜಿನ ಅಧ್ಯಕ್ಷರಾದ ನೇತ್ರಾವತಿ, ಪುರಸಭಾ ಸದಸ್ಯರಾದಂತಹ ಶಂಕರಪ್ಪ ಸೇರಿದಂತೆ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಅದರಲ್ಲಿರ್ತಕ್ಕಂಥ ಹಣನ ನಾನು ಬಿಡಿಸ್ಕೊಡ್ತೀನಿ ಮತ್ತು ಸಹಕಾರ ನೀಡ್ತೀನಿ ಅಂತ ಹೇಳ್ತಂತ ಮೂರ್ತಣ್ಣ ಸರ್ಗೆ ಧನ್ಯವಾದಗಳು. ಈ ಒಂದು ಕಾರ್ಯಕಾರಿಣಿ ಮಂಡಳಿಯ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಸೀನರಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿದಂಥ ಗೌರವಾಯುಕ್ತರು, ಅಧ್ಯಕ್ಷರು, ಕಾರ್ಯಕಾರಿಣಿ ಮಂಡಳಿ ಎಲ್ಲ ನಿರ್ದೇಶಕರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮಕ್ಕೆ
ಎಲ್ಲರಿಗೂ ಧನ್ಯವಾದ. ನೂತನ ನಿರ್ದೇಶಕರಿಗೆ ಹೃತ್ಪೂರ್ವಕ ಶುಭಾಶಯಗಳು.
ಅಂತ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಕೇಶ್ ಸರ್ ಅವರು ಈ ಒಂದು ಈ ಒಂದು ಸಂಘವನ್ನ ಒಂದು ಸಂಘಟನೆಯನ್ನ ಕುರಿತು ಒಂದೆರಡು ಮಾತಾಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಅಭಿನಂದನೆ ಕೂಡ ಹೇಳಬೇಕು ನಿಮ್ಮೆಲ್ಲರಿಗೂ. ಯಾಕೆ ಅಂತಂದ್ರೆ ನಾವು R C H portal taluk ranking ಆಗ್ತಾ ಇರ್ತೀವಿ, ತಾಲೂಕ್ ರ್ಯಾಂಕಿಂಗ್ ಆಗ್ತಾ ಇರ್ತೀವಿ. ನೋಡಿದ್ರೆ ನಮ್ಮ ಬಿ ಪಿ ಎಮ್ಸು ಮತ್ತೆ ಆಶಾ ಮೇಲ್ವಿಚಾರ ಮೇಲ್ವಿಚಾರಕರು ಅವರೆಲ್ಲ ಶೇರ್ ಮಾಡಿರ್ತಾರೆ ಅನ್ಸುತ್ತೆ. ಸೊ ಸಾಮಾನ್ಯವಾಗಿ ಹೊಸದುರ್ಗ, ಹೊಳಲ್ಕೆರೆ, ಹಿರಿಯೂರು ಈ ಮೂರು ಮೊದಲನೇ ಸ್ಥಾನಕ್ಕೆ ಪೈಪೋಟಿ ನಡೆಸ್ತಾ ಇರ್ತಾರೆ. ಅಂಥದ್ರಲ್ಲಿ ಇವತ್ತು ನಾವೊಂದು ರ್ಯಾಂಕ್ ಲಿಸ್ಟ್ ಬಿಟ್ಟಿದ್ದೀವಿ. ಅದರಲ್ಲಿ ಹೊಸದುರ್ಗ ಟಾಪ್ ರ್ಯಾಂಕ್ ಅಲ್ಲಿದೆ. ತೊಂಬತ್ ತೊಂಬತ್ನಾಲ್ಕು ಪರ್ಸೆಂಟ್ ನೀವು ತಗೊಂಡಿದ್ದೀರ ಸರ್, ಕಂಗ್ರ್ಯಾಚುಲೇಷನ್ ಸರ್ ನಿಮಗೆ. ಬಟ್ ನಾನು ಹೇಗೆ ಹೇಳಿದ ಹಿರಿಯೂರು ಮತ್ತೆ ಹೊಳಲ್ಕೆರೆ ಅವು ತೊಂಬತ್ಮೂರು ಪರ್ಸೆಂಟ್ ಅಲ್ಲಿದೆ. ಸೊ ಯಾವಾಗಲೂ ನಿಮ್ಮನ್ನು ಓವರ್ ಓವರ್ಟೇಕ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಸೊ ಅದ್ರ ಜೊತೆ ಇದರಲ್ಲಿ ಗಮನಿಸಬೇಕಾದಂಥ ಒಂದು ಮುಖ್ಯವಾದಂಥದ್ದು ಏನಂತಂದ್ರೆ ಎಂಬತ್ತೆಂಟು ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ಮೊಳಕಾಲ್ಮೂರು ಲಾಸ್ಟ್ ರ್ಯಾಂಕ್ ಬರ್ತಾ ಇತ್ತು. ಮೊಳಕಾಲ್ಮೂರಲ್ಲಿ ಎರಡು ದಿನ ಸತತವಾಗಿ ಒಂದು ಮೀಟಿಂಗ್ ಮಾಡಿದ್ವಿ. ಅದಾದ ನಂತರ ಅವ್ರು ಎಚ್ಚೆತ್ಕೊಂಡು ಸುಮಾರು ಆರರಿಂದ ಎಂಟು ತಿಂಗಳು ಲಾಸ್ಟ್ ರ್ಯಾಂಕಲ್ಲಿ ಇದ್ದವರು ಈಗ ನಾಲ್ಕನೇ ರ್ಯಾಂಕಿಗೆ ಬಂದಿದ್ದಾರೆ.
ಮಾನ್ಯ ಘನ ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಮುಂದಿನ ವಾರ ಆರಂಭ ಆಗ್ತಾ ಇದೆ, ಗೃಹ ಆರೋಗ್ಯ ಅಂತಂದು. ಗೃಹ ಆರೋಗ್ಯ ಯೋಜನೆ ಅಂತ ಆರೋಗ್ಯ ಸ್ಟಾರ್ಟ್ ಆಗ್ತಾ ಇದೆ. ಅದು ಈಗಾಗಲೇ ಎರಡು ಜಿಲ್ಲೆಯಲ್ಲಿ ಆರಂಭ ಆಗಿತ್ತು, ಬೆಳಗಾವಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ. ಈಗ ನಮ್ಮ ಜಿಲ್ಲೆಯಲ್ಲಿ ಹೊಸದಾಗಿ ಆರಂಭ ಆಗ್ತಾ ಇದೆ. ನೀವೆಲ್ಲರೂ ಕೇಳಿರ್ತೀರಿ, ಸಣ್ಣ ವಯಸ್ಸಪ್ಪ, ಮೂವತ್ತು ವರ್ಷ ಮೂವತ್ತೈದು ವರ್ಷ, ಸಡನ್ ಸತ್ತೋಗ್ಬಿಟ್ಟ ಅವನು. ಚೆನ್ನಾಗಿ ಊಟ ಮಾಡ್ತಿದ್ದ, ಮಾತಾಡ್ತಿದ್ದ, ಕುಸ್ಬಿಟ್ಟು ಸತ್ತೋಗ್ಬಿಟ್ಟ. ಬಹಳ ಚೆನ್ನಾಗಿದ್ದ, ಎದೆ ನೋವು ಅಂತಂದ್ರೆ ಸತ್ತೋಗ್ಬಿಟ್ಟ. ಸ್ಟ್ರೋಕ್ ಆಯಿತು, ಪ್ಯಾರ್ಶಿ ಹೊಡಿತು, ಸತ್ತೋಗ್ಬಿಟ್ಟ ಅಂತೆಲ್ಲ ನಾವೆಲ್ಲ ಕೇಳ್ತಿರ್ತೀವಿ. ಆ ನಂತರ ಏನು, ಹೆಣ್ಮಕ್ಳಿಗೆ ಕ್ಯಾನ್ಸರ್ ಪೇಷಂಟು ಗೊತ್ತೇ ಆಗಲಿಲ್ಲ, ಕೊನೆ ತನಕ, ಕೊನೆಗೆ ಕ್ಯಾನ್ಸರ್ ಗೊತ್ತಾಯಿತು. ಅವ್ನು ಭಾಳ ಗುಟ್ಕ ಹಾಕ್ತಿದ್ದ, ತಂಬಾಕು ಹಾಕ್ತಿದ್ದ, ಬಾಯಿ ಕ್ಯಾನ್ಸರ್ ಬಂತು. ಆ ನಂತರ ಮಾನಸಿಕವಾಗಿ ಅವನು ತೊಂದರೆಯಲ್ಲಿದ್ದಾನೆ. ಇವೆಲ್ಲದನ್ನು ಕೇಳ್ತಾ ಇದ್ವಿ. ಇದನ್ನ ತಡೆಗಟ್ಟೋದಕ್ಕೋಸ್ಕರ ಮೊನ್ನೆ ಕರ್ನಾಟಕ ಸರ್ಕಾರ ಹೊಸದಾಗಿ ಒಂದು ಪ್ರೋಗ್ರಾಮ್ ಬರ್ತಾ ಇದೆ. ಇನ್ನು ನಾಲ್ಕು ತಿಂಗಳ ಕಾಲ ಎಲ್ಲ ನಮ್ಮ ಆರೋಗ್ಯ ಇಲಾಖೆ ಕಾರ್ಯಕರ್ತರು ಮನೆ ಮನೆಗೂ ಹೋಗ್ತಾರೆ. ಮನೆ ಮನೆಗೂ ಹೋಗಿ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ, ಮಾನಸಿಕ ಕಾಯಿಲೆ ಮತ್ತು ಕ್ಯಾನ್ಸರ್, ಮೂರು ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕಂಠದ ಕ್ಯಾನ್ಸರ್, ಗರ್ಭಕಂಠದ ಕ್ಯಾನ್ಸರ್, ಮೂರು ಬಗ್ಗೆ ನಾವು ನೋಡ್ತಾ ಇದ್ದೀವಿ.
ಆಲ್ ಕೇಡರ್ ಅಸೋಸಿಯೇಷನ್ ನಾವು ಈ ಹೊಸದುರ್ಗ ತಾಲೂಕು ಬರೋಕ್ಕಿಂತ ಮುಂಚೆ ಇತ್ತು ಅಂತ ಕೇಳಿದ್ವಿ. ಈ ವರ್ಷ ನೋಡ್ತಾ ಇದ್ದೀವಿ. ಮುಂಚೆ ಆ ಥರ ಇತ್ತು, ಈ ಥರ ಇತ್ತು ಅಂತ ನಾವು ಕೇಳ್ಕೊಂಡ್ ಬಂದಿದ್ವಿ. ಫಸ್ಟ್ ಟೈಮ್ ಇದನ್ನ ನಾವು ನೋಡ್ತಾ ಇರೋದು. ಇದು ಮುಂಚೆ ಯಾವ ಥರ ಇತ್ತು ಅದಕ್ಕಿಂತ ಚೆನ್ನಾಗಿ ನಮ್ಮದೇನೇ ಒಂದು ಕಷ್ಟ ಸುಖ ದುಃಖ ಯಾವುದೇ ಇದ್ರೂ ಎಲ್ಲದರಲ್ಲೂ ಒಗ್ಗೂಡಿ ಒಗ್ಗೂಡಿ ಅದು ನಮ್ಮನ್ನು ಬೆನ್ತಟ್ತಾ ಇರಬೇಕು. ಸೊ ಹಂಗಾಗಿ ಆಲ್ ಕೇಡರ್ ಅಸೋಸಿಯೇಷನ್ ಕಾರ್ಯಕಾರಿಣಿ ಮಂಡಳಿ ಏನಿದೆ ಅದಕ್ಕೆ ನನ್ನ ಒಂದು ತುಂಬ ಹೃದಯದ ಶುಭಾಶಯಗಳನ್ನು ತಿಳಿಸ್ತಾ, ಅದು ಯಾವಾಗಲೂ ಚೆನ್ನಾಗಿ ಮುಂದೆ ಇದೇ ಥರ ಮುಂದೆ ಸಾಗ್ತಾ ಇರಲಿ ಅಂತ ಹೇಳಿ ಒಂದೆರಡು ಮಾತನ್ನ ಮುಗಿಸ್ತೀನಿ.
ಒಂದೇ ವಿಚಾರ, ನಾನು ಹತ್ತೊಂಬತ್ತರಲ್ಲಿ ನಿವೃತ್ತಿಯಾದ ನಂತರ ಈ ಸಂಘ ಹಂಗೆ ಇತ್ತು. ಇವತ್ತು ಕೂಡ ಅದರಲ್ಲಿ ಇದ್ದಂಥ ಹದಿನಾಲ್ಕು ಸಾವಿರ ರೂಪಾಯಿ ಅಲ್ಲೇನಪ್ಪ ಅದು ಇವತ್ತು ಕೂಡ ಅವತ್ತು ಏನು ಬ್ಯಾಲೆನ್ಸ್ ಹದಿಮೂರು ಸಾವಿರ ಉಳಿದಿತ್ತು ಅದು ಅಲ್ಲೇ ಇದೆ. ಈಗ ಇವತ್ತು ಸಂಘನ ಮತ್ತೆ ಪುನಶ್ಚೇತನಗೊಳಿಸಿದಾರ. ಹದಿಮೂ ಹದಿಮೂರು ಸಾವಿರ ರೂಪಾಯಿ ಇನ್ನೂ ನಮ್ಮ ಏನು ಜಾಯಿಂಟ್ ಅಕೌಂಟ್ ಮಾಡಿದ್ದು ಅದರಲ್ಲೇ ಇದೆ. ಅದನ್ನ ಈಗ ಹದಿಮೂರು ಸಾವಿರದ ಜೊತೆಗೆ ನನ್ನ ವೈಯಕ್ತಿಕ ಹಣನೂ ಕೂಡ ಸೇರಿಸಿ ತಮಗೆ ಹೊಸ ಸಂಘಕ್ಕೆ ಬಿಡಿಸ್ಕೊಡ್ತೀನಿ ನಾಳೆ ಅಂತ ಹೇಳ್ತಾ ಸಂಘಕ್ಕೆ ಶುಭವಾಗಲಿ.
ಇವತ್ತು ಸಮಯ ನಮ್ಮ ಕೈಗೆ ಸಿಗಲ್ಲ.
ನಮ್ಮ ಸಮಯ ಕೈಗೆ ಸಿಗಬೇಕು ಅಂದರೆ ಕ್ಯಾಲೆಂಡರ್ ನೋಡಿ ನಾವು ಅದ್ರ ಜೊತೆಗೆ ಹೋಗ್ತಾ ಇರ್ಬೇಕು. ಇವತ್ತು ಈಗಲೇ ಸಮಯ ಮುಗೀತು, ಒಂದು ಸಾಯಂಕಾಲ ಆಯಿತು ಅಂದ್ರೆ ಒಂದಿನ ಹೋಯ್ತು. ಆ ರೀತಿ ಸಮಯ ನಮಗೆ ನಿಲ್ದಂಗೆ ಓಡ್ತಾ ಇರುತ್ತೆ. ಅಂತ ಸಮಯವನ್ನು ನಾವು ಮನೆಯಲ್ಲೇ ಹಾಕೊಂಡು ನಾಳೆಗೆ ಯಾವ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅನ್ನೋ ನೋಡ್ತಕ್ಕಂಥ ಒಂದು ಅರಿವನ್ನು ಕೊಡೋದು ಕ್ಯಾಲೆಂಡರ್. ಅಂತ ಕ್ಯಾಲೆಂಡರನ್ನು ನಮ್ಮ ರಾಘವೇಂದ್ರ ಪ್ರಸಾದ್ ಅವರು ಸುಮಾರು ಇಪ್ಪತ್ತು ವರ್ಷಗಳಿಂದ ನಮ್ಮ ಆರೋಗ್ಯ ಇಲಾಖೆಯಿಂದ ಮಾಡಿಸಿರ್ಲಿಲ್ಲ. ಈ ಬಾರಿ ನಾವು ಯಾವುದೇ ವೆಚ್ಚವನ್ನು ನಾವೇ ಶೇರ್ ಮಾಡ್ಕೊಂಡು ವೈದ್ಯರು ಈ ಒಂದು ಕ್ಯಾಲೆಂಡರ್ನ ಮಾಡಿಸಿದ್ವಿ ಅಂತ ಉತ್ತಮವಾದ ಮಾತನ್ನು ಹೇಳಿದ್ರು. ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ನಿಮಗೆ ಕೊಟ್ಟಿರ್ತಕ್ಕಂಥ ಕ್ಯಾಲೆಂಡರ್ನ ಈಗ ಯಾರು ಓಪನ್ ಮಾಡಬಾರ್ದು, ಮಡಚಿಟ್ಕೊಂಡಿದ್ರು. ಉದ್ಘಾಟನೆ ಆದಾಗ ಎಲ್ಲರೂ ಅದನ್ನ ಪ್ರದರ್ಶಿಸ್ತಾರೆ.